ಕೋಳಿಗಳ ಥರ ಓಡಾಡುತ್ತಲ್ಲೋ ಪೀಕಾಕು. ಓ ಸೈಕ್. ಹಾಂ, ಎಲ್ಲ ನವಿಲೆ, ನವಿಲುಗಳು ಒಳ್ಳೆ ಕೋಳಿಗಳ ಥರ ಓಡಾಡುತ್ತೆ. ಇಲ್ಲಿ ನೋಡಿ,
ಓ ಸೈ.
ಇವನ್ ಬಾ ಹೋಗ್ಬಿಟ್ಟ. ಸೀಕೊಬ್ರಾಯ್ ವ್ಯೂ ಪಾಯಿಂಟ್ನ ಮುಗಿಸಿ ಬಂದಿದ್ದು. ಓಕೆ, ಬರ್ತಿತ್ತು. ಸೊ ಅವನು ಗೇಟ್ ತೆಗಿಯೋದೊಂದು ಲೇಟ್ ಮಾಡಿಬಿಟ್ಟ, ಅಲ್ಲೊಂಚೂರು ಮಿಸ್ಟೇಕ್ ಆಯ್ತಷ್ಟೇ. ಅದು ಬಿಟ್ಟರೆ ಒಂಥರ ಒಳ್ಳೆ ವ್ಯೂ ಗುರು. ಫೋಟೋಸ್ ಅಂತೂ ಕ್ರೇಜಿ ಇದೆ, ಫೋಟೋಜೆನಿಕ್ ಪ್ಲೇಸ್ ಅದು.
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೀವು ಫೋಟೋ ಚೆನ್ನಾಗಿ ಬರದೇ ಇದ್ರು ಆ ಪ್ಲೇಸ್ಗೆ ಹೋದರೆ ಫೋಟೋ ಚೆನ್ನಾಗಿ ಬಂದ್ಬಿಡ್ತೀರ. ಸೊ ವರ್ತ್ ಟ್ರೈ, ಬಂದರೆ ಅದಕ್ಕೆ ಹೋಗಿ ಹೋಗಿ. ಆ್ಯಕ್ಚುಲಿ 7ರಿಂದ 5 ಅಂತಿರೋದು, ಇಲ್ಲಿ 8:20 ಮಾಡಿದ್ರಪ್ಪ ಓಪನ್ ಮಾಡೋಕ್ಕೆ. ನಾವು 7:50 ರೀಚ್ ಆಗಿದ್ವಿ. But okay, no problem. ಸರಿ, ಅಗಾ ಗಂಗೆ ಫಾಲ್ಸ್ಗೆ ಈ ಥರ ಬೈಕಂತೂ ಎತ್ಕೊಂಬರ್ಬೇಡಿ, ಬುಜಾ ಗಿಜಾ ತಂದರೆ ಅಷ್ಟೇ. ಯಪ್ಪ, ಏನು ಸ್ಪ್ಲೆಂಡ್ರ್ಗಳು ಯಾವುದಕ್ಕೂ ಅಂಜಲ್ಲ, ಹೋಗ್ತಾ ಇರತ್ತೆ. ನಮ್ಮ ಥರ ಗಾಡಿ ಬಂದ್ರೇ ಕಷ್ಟ. ಫುಲ್ ಆಫ್ ರೋಡು ಅಡ್ವೆಂಚರ್ ಕೊಡ್ಬೇಕಂತ ಶಿಷ್ಯ ಎಲ್ಲೋದ್ರು? ಸ್ಟ್ರೈಟಾ? ಹೇಳಲ್ಲ ಮಾಡಲ್ಲ, ಹೊರಟೇ ಬಿಟ್ರು. ಯಾರು ಇವರು? ಏಯ್, ಆಫ್ ರೋಡ್ ಕರ್ಕೊಂಬಂದು ಮೋಜನ್ ಬಿಟ್ಟೋಗ್ತೀರಾನೋ? ಮೋಜನ್ ಬಿಟ್ಟೋಗ್ತೀರಾ ಆಫ್ ರೋಡ್ ಅಂತ?
ನೀನು ಕೂಲ್ಡಾಗಿರು ನಂಜಪ್ಪ, ನೀನು ಕೂಲ್ಡಾಗಿರು.
ಅಣ್ಣ, ಎಷ್ಟು ಎಷ್ಟು ಹೊಡಿತೀಯ ಬಾ. ಏ ವೈ ಮ್ಯಾನ್ ಟಿಕೆಟು?
ಒಬ್ರಿಗೆ 30.
ಏಯ್ 20 ಅಲ್ಲನಾ ಬಂದಿದ್ದು?
30 ರುಪೀಸ್.
30ಯಾ?
முன்னாடி போர்டு பாருங்க.
ಓ
ಒಬ್ರಿಗೆ 30.
30 3 7 20 210. ಸೊ ಬೇಸಿಕಲಿ ಇವೆಲ್ಲ ಮಾಡೋದು ಕುಮಾರ ಪರ್ವತಲ್ಲಿ ಹಿಂಗೆ. ಸೊ ಅಲೋ ಇರಲಿಲ್ಲ, ಈ ಥರ ಮಾಡೋರು. ಎಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಯಾವತ್ತೂ ತರಬಾರ್ದು ಅಂತ ಅಷ್ಟೇ. ನೇಚರ್ನ ಹಾಳು ಮಾಡ್ತೀರಾ. ಕೂಲ್ಗೇಟ್ ಜನಗಳಿರ್ತಾರೆ, ಸೊ ಏನು ಮಾಡೋಕ್ಕಾಗಲ್ಲ ಅವರು. ಎಲ್ಲ ಚೆಕ್ ಮಾಡಿ ಅರಣ್ಯ ಪ್ರದೇಶನ ಸೇಫಾಗಿಡೋಕ್ಕೆ ನೋಡ್ತಾರೆ ಅಷ್ಟೇ. Wow, sexy bro. ಅದಕ್ಕೆ ನೋಡಿ ಇದೆಲ್ಲ ಇಷ್ಟು ಚೆನ್ನಾಗಿರೋದು.
ಕೆಲವು ಚೂತ್ಯ ನನ್ನ ಮಕ್ಕಳು ಪ್ಲಾಸ್ಟಿಕ್ಸ್ನ ಚೂರು ತಂದರೆ ಬಡಿ ಮಕ್ಕಳು ಡ್ರಿಂಕ್ಸ್ ಬಾಟ್ಲು ಅದು ಇದು ಎಲ್ಲ ತಂದುಬಿಡ್ತಾರೆ. ಸೊ ಈ ಥರ ಏನೂ ಇಲ್ದಿರೋದು ಹೊರ್ತು.
ಸ್ವರ್ಗಕ್ಕೆ ಎಷ್ಟು ಮೆಟ್ಲು?
1000 ಮೆಟ್ಲು ಕಣಲು.
1500 ಮೆಟ್ಲು.
ಈ 1500 ಮೆಟ್ಲು ಐತಾ?
ಹೌದು.
ಮಗ ಗೊತ್ತಿತ್ತಾ?
ಇಲ್ಲ ಕಣೋ, ಸುಮ್ಮನೆ ಹೇಳದೆ. ಅಲ್ಲೆಲ್ಲೋ 451 ಅಂತ ಇಳಿಯುವಾಗ ಸ್ಟಾರ್ಟಿಂಗಲ್ಲಿ ಓದಿದೆ.
450 ಇಲ್ಲ, ಇದು ಜಾಸ್ತಿ ಐತಿದು.
ಹ್ಞೂ, 451 ನಾನು ಇನ್ನು ಸ್ಟಾರ್ಟ್ ಮಾಡುವಾಗ ಓದಿದ್ದು. ಏನೊಂದು 5 ನಿಮಿಷದಲ್ಲಿ ಈಗ 2000 ಮೇಲೆ ಆಯ್ತೇನೋ ಇದು.
ಇಳಿಬೇಕಾದ್ರೆ ಏನೋ ಪರವಾಗಿಲ್ಲ, ಹತ್ಬೇಕಾದ್ರೆ
ವಾ, ಕಾಲು ಈಗಲೇ ಡಿಗಿ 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 ಡಿಗಿ.
ಸಿಕ್ಕಾಪಟ್ಟೆ ಶೇಕ್ ಆಗ್ತೈತೆ ನನ್ನ ಕಾಲು.
ನೋ ಮುಂಚೆನೆ ನೀನು ನೋಡ್ಕೊಂಡಿಲ್ವ ಇದೆಲ್ಲ? ರಿವ್ಯೂಸ್ ನೋಡಿಲ್ವೇನೋ?
ಇಲ್ಲ
ಹಿಂಗೆ ಅಂತ ನಾವು ಕೇಳಿದಿದ್ರೆ ಅಲ್ಲೇ ಹೋಗ್ಬಿಟ್ಟು
ಅಲ್ಲ, ತಿಂಡಿ ತಿನ್ಕೊಂಬರ್ಬೋದಿತ್ತು ಅಷ್ಟೇ.
ಅದೇ ನಾನು ಹೇಳಿದ್ದು.
ಹೆಲ್ಮೆಟ್ ತಗೊಂಡು ಹೊಡೆದು ಬಿಡ್ತೀನಿ ನಿಮಗೆ. ಹೋದ್ರು ಹೋಗ್ಲಿ ನಿಮ್ದು 8,500.
ಏಯ್ ನನ್ನ ಮಕ್ಕಳ, ನಿಮಗೆ ಕಳ್ಸಿರ್ಲಿಲ್ವಾ? ನಿಮ್ದು ರೆಸ್ಪಾನ್ಸಿಬಿಲಿಟಿ ನೋಡಬೇಕು.
ಹೌದು,
ಏ ನಾನು ಒಬ್ಬನೇ ಬಾಗುರು ಇಲ್ಲಿ ಅಂತ ನಾನೇನು ಟ್ರಿಪ್ ಆರ್ಗನೈಸ್ ಮಾಡ್ತಿದ್ದೀನ?
ಹೋಸ್ಟ್ ಯಾರಪ್ಪ? ಹೋಸ್ಟ್ ಯಾರಪ್ಪ?
ಲೋಪರ್. ಏಯ್ ಹೋಸ್ಟ್ ಎಲ್ಲ ಇರುತ್ತಪ್ಪ. ಓ ಯಪ್ಪ ನೋಡ್ರಿ, ಆ ಸ್ವರ್ಗಕ್ಕೆ 10,000 ಮೆಟ್ಲು ಕಣ್ರಿ, ವಿತ್ ಆಫ್ ರೋಡಿಂಗ್. ಹಾಂ, ಸ್ವರ್ಗ ಈಸಿಯಾಗಿ ಸಿಗಲ್ಲ ಅಂತಾರಲ್ಲ ಹಿಂಗೆ
ಉಫ್, ಹೇಗಿತ್ತು ಎಕ್ಸ್ಪೀರಿಯನ್ಸು?
ಬಕೆಟಲ್ಲಿ ಕೈ ಆಡಿಸ್ದಂಗಿತ್ತು.
ನೋಡ್ರಿ. ಯಪ್ಪ ದೇವ್ರು. ಹಾಂ, ಓ ಮೈ ಗಾಡ್, ಯಪ್ಪ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈ 1500 ಮೆಟ್ಲು ಐತಾ? ಮಗ ಗೊತ್ತಿತ್ತಾ? ಕ್ರೇಜಿಯಾಗಿ ಬರುತ್ತಾ?
ಏನು ಹಿಂಗಿದೆ.
ಫೋಟೋಸ್ ಎಲ್ಲ ಸಖತ್ತ ಬರುತ್ತೆ.
ಸೊ agaya ganga falls ಹೊರಟ್ವಿ ನೋಡಿ, ಫೈನಲ್ ವ್ಯೂ. ಓಕೆ,
ಸೈಕ್ ಫಾಲ್ಸ್ ಮಾತ್ರ. ಬಟ್ ಈಗ ವಾಪಸ್ ಹೋಗೋದಿದೆಯಲ್ಲ, ನರಕ ನರಕ ಯಾತನೆ ಅನ್ಭವಿಸ್ಬೇಕು. ಯಾಕಂದರೆ ಅಷ್ಟು ಸಿಂಪಲ್ ಇಲ್ಲ. ಇಲ್ಲಿ ಈ ಥರ ಕಲ್ಲು, ನೆಕ್ಸ್ಟು ಒಂದು 10,000 ಸ್ಟೆಪ್ಪು,
ನನ್ನ ಮೇಲೆ ಆಣೆ ಇಟ್ಟೇಳು.
ಒಂಥರ ಮಿಷನ್ ಇಂಪಾಸಿಬಲು ಟಾಸ್ಕ್ ಇದ್ದಂಗಿದೆ ಇದು. ಸೊ ನಿಮ್ದೇನಾದ್ರು ಪ್ಲ್ಯಾನ್ ಇದ್ದರೆ ನಾನೇನು ರೆಕಮೆಂಡ್ ಮಾಡ್ತೀನಿ, ಕಾರಲ್ಲಿ ಬಂದಿದ್ದರೆ ದಯವಿಟ್ಟು ಎಷ್ಟಾಗುತ್ತೋ ಎಲ್ಲ ಅಲ್ಲೇ ಬಿಟ್ಟು ಬನ್ನಿ. ಹೇಳಬೇಕಂದ್ರೆ ಶೂಗಳು ತರಲೇಬಿಡಿ. ಒದ್ದೆ ಒದ್ದೆ ಅಂದರೆ ಒದ್ದೆ. ಆಮೇಲೆ ಒಬ್ಬರು ಯಾರು ನೋಡ್ಕೊಳಕ್ಕೆ ಇರಲೇಬೇಕು. ಸೊ ಹಾಗೆ ಒಬ್ಬನೇ ಬಂದರೆ ಯಾವ ಐಟಮ್ ಎಲ್ಲಿ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ.
समझ रहे हो? समझ रहे हो आप? समझ रहे हो ना?
ಇಲ್ಲಿ ನೋಡಿ, ಶೂ ಇಟ್ಕೊಂಡು ಹೋಗೋ ಗ್ರಹಚಾರ. ಬಟ್ ಅದು ಏನು ಹೇಳಿ, ಈ ಫೀಲ್ ಮತ್ತೆ ಅಷ್ಟು ಈಸಿಯಾಗಿ ಸಿಗೋಲ್ಲ. ಸೊ ಅನುಭವಿಸ್ಬಿಡ್ಬೇಕು. ಇವತ್ತು ಕಲ್ಲೊತ್ತಾಗುತ್ತೆ ಪಕ್ಕ ಕಾಲು. ಈ ಥರ ಕಲ್ಲುಗಳನ್ನ ತುಳಿದಿದ್ದೀನಲ್ಲ, ಸೊ ಕಲ್ಲೊತ್ತಂತೂ ಪಕ್ಕ. ಈಗ ಫ್ಲೋ ಬೇರೆ ಹೆವಿ ಜಾಸ್ತಿ, ಸೊ ಸಿಂಪಲ್ ಇಲ್ಲ. ಹುಡುಗರು ಆಲ್ಮೋಸ್ಟ್ ಎಲ್ಲ ಹತ್ತೋಗ್ಬಿಟ್ಟಿದ್ದಾರೆ, ಒಬ್ಬನೇ ಒಬ್ಬ ಅಲ್ಲಿ ಕಾಣ್ತಾ ಇದ್ದ ನಮ್ಮ ಹುಡುಗ ಪಾಪ.
ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ನನ್ನ ಮಕ್ಕಳು ಚಾನ್ಸ್ ಸಿಕ್ಕರೆ ಸಾಕಂತ ಓಡೋಗ್ತಿರ್ತಾರೆ. ಆ ಸುಖನ ಅನುಭವಿಸಿದ್ವಲ್ಲ, ಸೊ ಆ ಎನರ್ಜಿ ನಮ್ಮಲ್ಲಿರುತ್ತೆ. ಸೊ ಅಷ್ಟು ಬೇಗ ನಾನು ಎಷ್ಟೇ ಸುಸ್ತಾಗಿರಲಿಲ್ಲ, ನಾನು ತಿಂಡಿ ಮಾಡಿಲ್ಲ, 11:30 ಆಯಿತು. ಗುರು ಇಡೀ ಸ್ಟೆಪ್ನ ಫುಲ್ ರೆಕಾರ್ಡ್ ಮಾಡೋಕ್ಕಾಗಲ್ಲ. ಸೊ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಶೂ ಹಾಕ್ಕೊಂಡು ಹೊರಡ್ತಾ ಇರೋದು ಜೀವನ ನೋಡಿ. ಕಲ್ಲೊತ್ತಾಗತ್ತೆ ಗುರು. ಶಬ್ಬಾ. ಓಕೆ ಬಾಯ್ಸ್, ಸಿಗೋಣ ಮೇಲೆ ಹತ್ಬಿಟ್ಟು. ಇವಾಗ ಒಂದು ಅಟ್ಲೀಸ್ಟ್ ಅಂದ್ರೆ ಮಿನಿಮಮ್ ಆದರೂ ಒಂದು 6,000 ಸ್ಟೆಪ್ ಹತ್ತಬೇಕು. ಸೊ ಆಗತ್ತೆ ಒಂದು ಅರ್ಧ ಗಂಟೆ, ಸಿಗೋಣ.
ಇನ್ನೊಂದು 700 ಸ್ಟೆಪ್ ಇದೆ. ಬಾ, ಯಾರಾದರೂ ಜೋರು ಮಳೆ ಬಂದಿತ್ತು, ಹೆಲ್ಮೆಟ್ ತೋರ್ಸೋಕ್ಕೂ ಆಗಿಲ್ಲ ಹಂಗೆ ಮಳೆ. ಹಾಂ, ಸೊ ಇಲ್ಲೊಂದು ತಿಂಡಿ ಬ್ರೇಕ್ ಈಗ ಆಯಿತು, ಆಲ್ಮೋಸ್ಟ್ 1 ಗಂಟೆ ಈಗ. ಸೊ ಬ್ರಂಚ್ ಮಾಡಿದ್ದೀನಿ ಬೇಸಿಕಲಿ. ಹಾಂ, ಸೊ ಎಲ್ಲ ರೈನ್ ಕೋಟ್ ರೆಡಿ. ಬಟ್ ಬರೋವಾಗ ಒಂದು ದುರ್ಘಟನೆ ನಡೆದೋಯ್ತು, ನನ್ನ ಬ್ಯಾಗ್ ಕಳೆದೋಯ್ತು. ಅದರಲ್ಲಿ ನಂದು 2 ರೈನ್ ಕೋಟ್ ಇತ್ತು, ಒಂದು ನನ್ನ ಫ್ರೆಂಡ್ಗಂತಲೂ ಕೊಟ್ಟಿದ್ದೆ. ಸೊ ಶಿಷ್ಯ ಹುಡುಗ ಹಾಕ್ಕೊಂಡಿದ್ದ ಹಿಂದೆ, ಮರ್ತ್ಬಂದ್ಬಿಟ್ಟು ನನ್ನ ಕಡೆ ಟೀ ಕುಡಿಯೋವಾಗ ಕೃಷ್ಣಗಿರಿಲಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಸೊ ಅಷ್ಟೇ ಅದು ಕತೆ, ಏನು ಮಾಡೋಕ್ಕಾಗಲ್ಲ, ಇರಲಿ. ಈಗ ಪೆರಿಯ ಮಸಿಮ್ ಇದೆ, ಅದಕ್ಕೆ ಹೋಗ್ತೀನಿ. ಸೊ ಇದು ಹರಿಪಳೇಶ್ವರ ದೇವಸ್ಥಾನ, ಇಲ್ಲಿ ಹೋಗಿ ಬಂದೆ ನಾನು ಆಲ್ರೆಡಿ. ಒಳಗಡೆ ವೀಡಿಯೋ ಅಲ್ಲೋ ಇಲ್ಲ, ಸೊ ಆಗಲ್ಲ. ಈಗ ಫೈನಲ್ ಡೆಸ್ಟಿನೇಷನ್ ನಮ್ಮದು ಕೊಳ್ಳಿ ಹಿಲ್ಸಲ್ಲಿ ಹಸಿ ಪೆರಿಯಲಂ. ಅಷ್ಟೇ.
ಅಷ್ಟೇ.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಏನಂತೀರ?